I P L ನ ಪ್ರತಿ ಪಂದ್ಯಗಳ ಇನ್ಸೈಟ್ಸ್, ಹೈಲೈಟ್ಸ್ ಹಾಗೆ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತಹ I P L ಡಗೌಟ್ಗೆ ಸ್ವಾಗತ. ಇವತ್ತಿನ ಪಂದ್ಯ ಮೂವತ್ತೊಂದನೆಯ ಪಂದ್ಯ ಆಗಿತ್ತು. ಅದು P B K S versus K K R. Punjab Kings host ಮಾಡಿದಂತ ಪಂದ್ಯ ನ್ಯೂ ಚಂಡೀಗಢ್ನಲ್ಲಿ. ಈ ಪಂದ್ಯದಲ್ಲಿ ಟಾಸ್ ಅನ್ನ ಗೆದ್ದು ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದು ಪಂಜಾಬ್. ಪಂಜಾಬ್ ಪಂದ್ಯದಲ್ಲಿ ಒಂಥರ ಲೀಡ್ ಅಲ್ಲಿದ್ರು. ಅಂದ್ರೆ ಇಲ್ಲಿವರೆಗೂ ಕೂಡ ಪಾಯಿಂಟ್ಸ್ ಟೇಬಲ್ ಆಗ್ಲಿ ಇಲ್ಲಾಂದ್ರೆ ಆಡಿರುವ ಪಂದ್ಯಗಳಲ್ಲಾಗ್ಲಿ ಪಂಜಾಬ್ ಲೀಡ್ ಅಲ್ಲಿತ್ತು. ಹಾಗಾಗಿನೇ ಪಂಜಾಬ್ ಹೋಮ್ ಗ್ರೌಂಡ್ ಅಲ್ಲಿ ಮತ್ತೊಮ್ಮೆ ಗೆಲ್ತಾರೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದ್ರೆ ಅಲ್ಲಿ ಕುತೂಹಲ ಇದ್ದಿದ್ದು ಪಂಜಾಬ್ನ ಕ್ಯಾಪ್ಟನ್ ಶ್ರೇಯಸ್ ಐಯ್ಯರ್ ಕಳೆದ ಬಾರಿ ಕೆ ಕೆ ಆರ್ ಅನ್ನ ಚಾಂಪಿಯನ್ ಮಾಡಿದ್ರು. ಅವರನ್ನ ಕೆ ಕೆ ಆರ್ ಟೀಮ್ ಉಳಿಸ್ಕೊಂಡಿರ್ಲಿಲ್ಲ, ರಿಟೈನ್ ಮಾಡ್ಕೊಂಡಿರ್ಲಿಲ್ಲ ಅಥವಾ ಅವರನ್ನ ಆಕ್ಷನ್ ಅಲ್ಲಿ ತಗೊಂಡಿರ್ಲಿಲ್ಲ. ಇದು ಸಹಜವಾಗಿನೇ ಒಂಥರ Shreyas Iyer versus K K R ಅನ್ನೋ ರೀತಿ ಇತ್ತು. ಆದ್ರೆ ಏನಾಯ್ತು, ಮ್ಯಾಚ್ ನ ಸಮ್ಮರಿಯನ್ನು ಹೇಳ್ತೀನಿ. ಸಮ್ಮರಿಯನ್ನ ಹೇಳಿದ ನಂತರ ಎಡವಟ್ಟಾಗಿ ಡೆಲ್ಲಿ ಅನ್ನೋದನ್ನ ನೋಡೋಣ. ಹಾಗೇನೆ ಸೋಷಿಯಲ್ ಸುದ್ದಿ, ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ವೈರಲ್ ಆಗ್ತಾ ಇದೆ ಈ ಮ್ಯಾಚ್ ನ ಬಗ್ಗೆ, ಯಾಕೆಂದ್ರೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆದಂತ ಮ್ಯಾಚು, ಯಾರು ನಿರೀಕ್ಷೆನೆ ಮಾಡಿರ್ಲಿಲ್ಲ. Indian possible league league I P L ಅನ್ನ ಈಗ ಇಂಡಿಯನ್ ಪಾಸಿಬಲ್ ಲೀಗ್ ಅಂತ ಕರೆಯೋದು ಇದಕ್ಕೇನೆ. ಏನು ಬೇಕಾದ್ರೂ ಆಗಬಹುದು, ಆ ರೀತಿಯ I P L ನಡೀತಾ ಇರುವಂತದ್ದು. ಬ್ಯಾಟಿಂಗ್ ಅನ್ನು ಆಯ್ಕೊಂಡಂತಹ ಆಯ್ಕೊಂಡಂತ ಪಂಜಾಬ್ ಬ್ಯಾಟಿಂಗ್ ಮಾಡ್ಕೊ ಹೊರಟಿದ್ದೆ ತಪ್ಪಾಯ್ತಾ ಅನ್ನೋ ರೀತಿಯಲ್ಲಿ ಮೊದಲ ಇಬ್ಬರು ಪ್ರಿಯಾಂಶ್ ಆರ್ಯ ಶತಕವನ್ನು ಬಾರಿಸಿದ್ದವರು, ಇನ್ನೊಬ್ರು Prabhsimran Singh two hundred strike rate ಅಲ್ಲಿ ಬ್ಯಾಟ್ ಮಾಡುವಂತಾರೆ. ಇಬ್ರು ಕೂಡ ಒಂದು ಇಪ್ಪತ್ತ್ ಮೂವತ್ತು ರನ್ ನೋಡಿದ ಔಟ್ ಆಗ್ತಿದ್ದ ಹಾಗೇನೆ ಪಂಜಾಬ್ನ ಅಧಪತನ ಶುರುವಾಯಿತು. ಶ್ರೇಯಸ್ ಐಯ್ಯರ್ ಸೊನ್ನೆ ಸುತ್ತಿ, ಎರಡು ಬಾಲ್ಗೆ ಸೊನ್ನೆ ಸುತ್ತಿ ಔಟ್ ಆಗ್ತಾರೆ. ಆದ್ರೆ ನಂತರ ಬಂದ ಬ್ಯಾಟರ್ಗಳೆಲ್ಲರೂ ಕೂಡ ಪೆವಿಲಿಯನ್ಗೆ ಪರೇಡ್ ಮಾಡ್ತಾರೆ. ಯಾರು ಕೂಡ ಬ್ಯಾಟಿಂಗ್ ಅಲ್ಲಿ ಯಶಸ್ವಿನೇ ಆಗೋದಿಲ್ಲ. ಇದು ದೊಡ್ಡ ಶಾಕ್ ಅನ್ನ ಕೊಡುತ್ತೆ. ಯಾಕಂದ್ರೆ Josh Inglis Australian keeper Ponting choose ಮಾಡಿ ಕಳಿಸಿದಂತವ್ರು, ಅವರು ಎರಡೇ ರನ್ನಿಗೆ ಔಟ್ ಆಗಿ ಹೋಗ್ತಾರೆ. ನೇಹಲ್ ವದೇರಾ ಭಾರಿ ನಿರೀಕ್ಷೆ ಮೂಡಿಸಿದಂತ ಆಲ್ರೌಂಡರ್, ಇವರು ಕೂಡ ಹತ್ತು ರನ್ಗೆ ಔಟ್ ಆಗಿ ಹೋದ ನಂತರ ಗ್ಲೆನ್ ಮ್ಯಾಕ್ಸ್ವೆಲ್ ಸಹಜವಾಗಿನೇ ಈ ಈ ಸೀಸನ್ ಕಳೆದ ಸೀಸನ್ ಫಾರ್ಮಲ್ಲೇ ಇಲ್ಲ, ಅವ್ರು ಏಳು ರನ್ಗೆ ಔಟ್ ಆಗ್ತಾರೆ. ಸೂರ್ಯಾಂಶ್ ಶೆಡ್ಗೆ ಇವ್ರನ್ನ ಇಂಪ್ಯಾಕ್ಟ್ ಆಗಿ ತಗೋತಾರೆ, ಇವರು ಅಲ್ಲಿ ಪರ್ಫಾರ್ಮ್ ಮಾಡ್ದೇನೆ ಔಟ್ ಆಗಿ ಹೋಗ್ತಾರೆ. ಕೊನೆಗೆ ಬಂದ ಶಶಾಂಕ್ ಸಿಂಗ್ ಪಂಜಾಬ್ನ ಕಳೆದ ಸೀಸನ್ ನ ರೈಸಿಂಗ್ ಸ್ಟಾರ್, ಹಾಗೇನೆ ಒಬ್ರೇ ಒಬ್ರು ಗ್ಯಾರಂಟಿ, ಹದಿನೆಂಟು ರನ್ ಹೊಡೆದು ಅವರು ಔಟ್ ಆಗಿ ಹೋಗ್ತಾರೆ. ಸೊ ಇದಾದ ನಂತರ ಪಂಜಾಬ್ ಬ್ಯಾಟಿಂಗ್ ಮಾಡದೆ ಉಳಿಯುವಂತದ್ದು ಒಬ್ರೇ ಅವರು ಯಜ್ವೇಂದ್ರ chahal. ಯಜ್ವೇಂದ್ರ chahal ಒಬ್ರೇ ಬ್ಯಾಟ್ ಮಾಡಲ್ಲ, ರನ್ ನೂರ ಹನ್ನೊಂದು, ಮೂರು ನಾಮ. ಸೊ ಈ ಪರಿಸ್ಥಿತಿಯಲ್ಲಿ ಇದನ್ನ ಡಿಫೆಂಡ್ ಮಾಡ್ಕೊಳಕ್ ಸಾಧ್ಯನಾ ಅಂತ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡಿರುತ್ತೆ ಪಂಜಾಬ್. ಪಂಜಾಬ್ ತಲೆ ಕೆಡ್ಸ್ಕೊತಾ ಇರುವಾಗೇನೆ ಬ್ಯಾಟಿಂಗ್ಗೆ ಬರುವಂತದ್ದು ಯಾರು? ಕ್ವಿಂಟನ್ ಡಿಕಾಕ್ ಹಾಗೆ ಸುನಿಲ್ ನರೈನ್. ಸುನಿಲ್ ನರೈನ್ ಬೌಲಿಂಗ್ ಅಲ್ಲಿ ಹೇಗೆ ಚಮತ್ಕಾರ ಮಾಡಿರ್ತಾರೆ ಅಂತ ಗೊತ್ತು. ಸೊ ಸುನಿಲ್ ನರೈನ್ ಹಾಗೆ ಹರ್ಷಿತ್ ರಾಣಾ, ವೈಭವ್ ಅವರ ಚಮತ್ಕಾರದಿಂದ ಈ ರೀತಿಯ ಒಂದು ಕೊಲ್ಯಾಪ್ಸ್ ಆಗಿರುತ್ತೆ ಬ್ಯಾಟಿಂಗ್ ಅಲ್ಲಿ. ಈಗ ಬ್ಯಾಟಿಂಗ್ ಬಂದಂತ ಸುನಿಲ್ ನರೈನ್ ಬೇಗನೆ ಔಟ್ ಆಗಿ ಹೋಗ್ತಾರೆ. ಮಾರ್ಕೋ ಯಾನ್ಸನ್ ಗೆ ಔಟ್ ಆಗಿ ಹೋಗ್ತಾರೆ, ಅದು ದೊಡ್ಡ ಪ್ಲಸ್ ಆಗುತ್ತೆ. ಆಮೇಲೆ ಆಸ್ಟ್ರೇಲಿಯನ್ ಬೌಲರ್ ಕ್ಸೇವಿಯರ್ ಬಾರ್ಟ್ಲೆಟ್ ಹೊಸದಾಗಿ ಬಂದಂತವ್ರು. ಸೊ ಇವರು ಫೀಲ್ಡಿಂಗ್ ಅಲ್ಲಿ ಒಂದಷ್ಟು ಎಡವಟ್ಟನ್ನ ಮಾಡ್ಕೋತಾರೆ. ಆಮೇಲೆ ಹಾಗೇನೆ ಬ್ಯಾಟಿಂಗ್ ಅಲ್ಲಿ ಅಂತ ಏನು ಒಳ್ಳೆ ಬೌಲರ್ ಅಂತ ತಗೊಂಡಿರ್ತಾರೆ, ಮೊದಲಿಗೆ ವಿಕೆಟ್ ಅನ್ನ ತಗೊಳ್ತಾರೆ ಕ್ವಿಂಟನ್ ಡಿಕಾಕ್ ಅವ್ರದ್ದು. ಹಾಗಾಗಿ ಯಶಸ್ವಿ ಅನ್ಸ್ಕೊಳ್ತಾರೆ. ಆದ್ರೆ ನಂತರ ಬಂದ ರಹಾನೆ ಹಾಗೂ ಆಂಕ್ರಿಶ್ ಸೂರ್ಯವಂಶಿ ಗೆಲುವಿನ ಆಸೆಯನ್ನ ಚಿಗುರಿಸ್ತಾರೆ. ಸೊ ಇಲ್ಲಿ ಅರವತ್ತೆರಡು ರನ್ಗೆ ಎರಡು ವಿಕೆಟ್ ಹೋಗಿರುತ್ತೆ. ರಘುವಂಶಿ ಮೂವತ್ತೇಳು, ರಹಾನೆ ಹದಿನೇಳು ಹೊಡೆದು ಹಿಂದಿನ ಏನು ಬೇಕಾಗಿರೋದು ನೂರ ಹನ್ನೊಂದು, ಆರಾಮಾಗಿ ಇನ್ನೊಂದು ಅರವತ್ತು ರನ್ ಹೊಡಿಬೋದು ಅಂತಿರುವಂತ ಪರಿಸ್ಥಿತಿಯಲ್ಲಿ ರಹಾನೆ ಅವರು ಎಲ್ ಬಿ ಆಗಿ ಔಟ್ ಆಗಿ ಅದಕ್ಕೆ ರಿವ್ಯೂ ಅನ್ನು ತಗೊಳ್ದೇನೆ ಸೀದಾ ಹೋಗ್ತಾರೆ. ಇನ್ನು ಬ್ಯಾಟ್ಸ್ಮನ್ಸ್ ಇದ್ದಾರೆ, ಇನ್ನು ಅರವತ್ತು ರನ್ ಹೊಡೆಯೋದೇನು ದೊಡ್ಡ ವಿಷಯ ಅಲ್ಲ ಅಂತ ಹೇಳಿ ಒಂದು ರಿವ್ಯೂ ಉಳಿಸ್ಕೊಳ್ಳೋಣ ಅಂತ ಎಲ್ ಬಿ ಡಬ್ಲ್ಯೂ ನ ರಿವ್ಯೂ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಅದೇ ಅವ್ರು ಮಾಡಿದ ಎಡವಟ್ಟು ಅಂತ ಅನ್ಸುತ್ತೆ. ಆಮೇಲೆ ಯುಜ್ವೇಂದ್ರ chahal ಮ್ಯಾಜಿಕ್ ಶುರುವಾಗುತ್ತೆ. ಎಪ್ಪತ್ತ ಒಂದು ರನ್ಗೆ ಮೂರು ವಿಕೆಟ್ ಇದ್ದಂತಹ ಕೆ ಕೆ ಆರ್ ಎಪ್ಪತ್ತೊಂಬತ್ತಾಗುವಷ್ಟರಲ್ಲಿ ಎಂಟು ವಿಕೆಟ್ಗೆ ಹೋಗ್ಬಿಟ್ಟಿರುತ್ತೆ. ಅಂದ್ರೆ ಐದು ವಿಕೆಟ್ ಅನ್ನ ಕಳ್ಕೊಂಡಿರುತ್ತೆ. ಇದು ಬಿಗ್ಗೆಸ್ಟ್ ಕೊಲ್ಯಾಪ್ಸ್. ಈ ಕೊಲ್ಯಾಪ್ಸ್ ಆದ ನಂತರ ಚೇತರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. Andre Russell ಎಲ್ಲರೂ ಕೂಡ ಸಾಲ್ ಸಾಲಾಗಿ ಔಟ್ ಆಗಿ ಹೋಗ್ತಾರೆ. ಸೊ ಕೆ ಕೆ ಆರ್ ತನ್ನ ಅಭಿಯಾನವನ್ನ ಬೇಗನೆ ಮುಗಿಸ್ಬಿಡುತ್ತೆ. ಕೆ ಕೆ ಆರ್ಗೆ ದೊಡ್ಡ ಹೊಡೆತ ಇದು. ತೊಂಬತ್ತೈದು ರನ್ಗೆನೆ ಆಲ್ ಔಟ್ ಆಗೋಗ್ಬಿಡುತ್ತೆ ಕೆ ಕೆ ಆರ್. ಹದಿನೈದು ಓವರ್ನಲ್ಲೇ, ಹದಿನಾರನೇ ಓವರ್ನಲ್ಲೇ ತನ್ನ ಈ ಇನ್ನಿಂಗ್ಸ್ ಅನ್ನ ಮುಗಿಸುತ್ತೆ. ಅಲ್ಲಿಗೆ ಅತ್ಯಂತ ಕಡಿಮೆ ಟೋಟಲ್ ಅನ್ನ ಡಿಫೆಂಡ್ ಮಾಡ್ಕೊಂಡಂತಹ ಒಂದು ಶ್ರೇಯ ಕೂಡ ಪಂಜಾಬ್ ಕಿಂಗ್ಸ್ಗೆ ಸಿಗುತ್ತೆ. ಇದೇ ಇದೇ ಪಂಜಾಬ್ ಕಿಂಗ್ಸ್ ಇದೇ ಕೆ ಕೆ ಆರ್ ಎದುರು ಇನ್ನೂರ ಅರವತ್ತೆರಡು ರನ್ ಅನ್ನ ಚೇಸ್ ಮಾಡಿ ಸೊ ಹೈಯೆಸ್ಟ್ ರನ್ ಚೇಸ್ ಮಾಡಿದಂತ ತಂಡ ಕೂಡ ಕೆ ಕೆ ಆರ್ ಮೇಲೆ ಆಗಿರುತ್ತೆ. ಸೊ ಅದೇ ಕೆ ಕೆ ಆರ್ ಅನ್ನ ಅತ್ಯಂತ ಕಡಿಮೆಗೆ ಡಿಫೆಂಡ್ ಮಾಡ್ಕೊಂಡು ಆಲ್ ಔಟ್ ಮಾಡಿದಂತ ಟೀಮ್ ಕೂಡ ನೂರ ಹನ್ನೊಂದು ರನ್ ಅನ್ನ ಪಿ ಬಿ ಕೆ ಎಸ್ ಆಗುತ್ತೆ. ಇದು ಮ್ಯಾಚ್ ನ ಸಮ್ಮರಿ. ಅನ್ಎಕ್ಸ್ಪೆಕ್ಟೆಡ್ ಆದಂತ ಮ್ಯಾಚ್, ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಅರವತ್ತೆರಡಕ್ಕೆ ಎರಡಾದಾಗ, ಎಪ್ಪತ್ತೊಂದಕ್ಕೆ ಮೂರಾಗಿದ್ದಾಗ ಕೂಡ ನೂರ ಹನ್ನೊಂದು ರನ್ ಅಲ್ವಾ, ಅಯ್ಯೋ ಎಂತೆಂತ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಹೊಡೆದು ಬಿಸಾಕ್ತಾರೆ. ವೆಂಕಟೇಶ್ ಅಯ್ಯರ್ ಇದ್ದಾರೆ, ರಿಂಕು ಸಿಂಗ್ ಇದ್ದಾರೆ, ರಸಲ್ ಇದ್ದಾರೆ, ರಮಣ್ದೀಪ್ ಸಿಂಗ್ ಇದ್ದಾರೆ. ಇಂಥ ಬ್ಯಾಟ್ಸ್ಮನ್ಸ್ ಇರುವಾಗ ಕೆ ಕೆ ಆರ್ ಏನು ಕಷ್ಟ ಆಗಲ್ಲ ಅಂತ ಅನ್ಕೊಂಡಿದ್ದವ್ರಿಗೆ ಕೊನೆಗೆ ಹೊಡೆಯೋದಿಕ್ ಆಗೋದೇ ತೊಂಬತ್ತೈದು ರನ್ ಅಂತಂದಾಗ ಇಂಪಾಸಿಬಲ್ ಅಂತ ಅನ್ಸಿದ್ ನೋಡಿದಾಗ anything can be possible in I P L ಅನ್ನೋ ರೀತಿಯಲ್ಲಿ. ಹಾಗಾದ್ರೆ ಇಲ್ಲಿ ಎಡವಟ್ಟಾಗಿದ್ದೆಲ್ಲಿ? ನಾನು ನಿಮಗೆ ಈಗಾಗಲೇ ಆ ಪಾಯಿಂಟ್ ಅನ್ನ ಹೇಳಿದೆ. ಆರಂಭದಲ್ಲಿ ಇನ್ನಿಂಗ್ಸ್ ಒಂದರಲ್ಲಿ ಶ್ರೇಯಸ್ ಐಯ್ಯರ್ ಝೀರೋಗೆ ಔಟ್ ಆದಾಗ, ಅದಾದ ನಂತರ ಒಬ್ಬೊಬ್ಬರೇ ಔಟ್ ಆಗ್ತಾ ಬಂದಾಗ ಮುಗೀತು, ಇದೇ ಟರ್ನಿಂಗ್ ಪಾಯಿಂಟ್ ಅಂತ ಅನ್ಕೊಂಡವ್ರೆ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಅಸಲಿ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಬಂದಿತ್ತು. ಅರವತ್ತೆರಡಕ್ಕೆ ಎರಡಾದಾಗ್ಲೂ ಟರ್ನಿಂಗ್ ಪಾಯಿಂಟ್ ಆಗಿರ್ಲಿಲ್ಲ. ರಹಾನೆ ಹೋದ್ರೂ ಕೂಡ ಟರ್ನಿಂಗ್ ಪಾಯಿಂಟ್ ಆಗ್ಲಿಲ್ಲ ಅಂತ ಅನ್ಕೋತೀನಿ. ರಹಾನೆ ಆ ರಿವ್ಯೂ ಅನ್ನ ಎಲ್ ಬಿ ಆಗಿದ್ದನ್ನ ರಿವ್ಯೂ ಮಾಡಿದ್ದಿದ್ರೆ, ಡಿ ಆರ್ ಎಸ್ ತಗೊಂಡಿದ್ದಿದ್ರೆ ಖಂಡಿತ ಅದು ರಿವರ್ಸ್ ಆಗ್ತಾ ಇತ್ತು, ರಹಾನೆ ಮತ್ತೆ ಆಡ್ಬೋದಾಗಿತ್ತು. ಆದ್ರೆ ಅದು ಕೂಡ ಟರ್ನಿಂಗ್ ಪಾಯಿಂಟ್ ಅಲ್ಲ. ಯಾವಾಗ ಎಪ್ಪತ್ತೊಂದಕ್ಕೆ ಮೂರಿದ್ದು ಯುಜ್ವೇಂದ್ರ chahal ಮ್ಯಾಜಿಕ್ ಶುರುವಾಯ್ತು, ಎಪ್ಪತ್ತೊಂಬತ್ತಕ್ಕೆ ಎಂಟು ಅಂದ್ರೆ ಐದು ವಿಕೆಟ್ಗಳು ಕೇವಲ ಎಂಟು ರನ್ ಗಳಿಸುವಷ್ಟರಲ್ಲಿ ಬಿದ್ದೋಯ್ತು. ಇದು ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಆಯ್ತು. ಯುಜ್ವೇಂದ್ರ chahal ಇಲ್ಲಿ ಮ್ಯಾಚ್ ವಿನ್ನರ್ ಆದ್ರು, ನಾಲ್ಕು ವಿಕೆಟ್ ಅಂತ ತಗೊಂಡ್ರು. ತಮ್ಮ ಏನು ಹದಿನೆಂಟು ಕೋಟಿ ಕೊಟ್ಟು ತಗೋತಾರೆ ಅಂದ್ರೆ ಯಾಕೆ ಯುಜ್ವೇಂದ್ರ chahal ನ ತಗೋತಾರೆ, ಯಾಕೆ I P L ಅಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್ ಇಲ್ಲಿ ಯುಜ್ವೇಂದ್ರ chahal ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ರು. ತಂಡಕ್ಕೆ ತಾನೇನು ಅನ್ನೋದನ್ನ ತೋರಿಸ್ಕೊಟ್ರು. ಹಾಗಾಗಿ ಯುಜ್ವೇಂದ್ರ chahal ಹಾಗೇನೆ ಆ ಒಂದು ಕೊಲ್ಯಾಪ್ಸ್ ಇತ್ತಲ್ಲ ಮಿಡ್ಲ್ ಆರ್ಡರ್, ಅದು ಸೋಲಿಗೆ ಕಾರಣ ಆಯ್ತು ಅಂತ ಹೇಳ್ಬೋದು. ಇನ್ನು ಸೋಷಿಯಲ್ ಸುದ್ದಿ, ಸೋಷಿಯಲ್ ಸುದ್ದಿ ಅಂತ ಬಂದಾಗ ಎಲ್ಲಿ ಏನು ಶ್ರೇಯಸ್ ಐಯ್ಯರ್ ಅವರನ್ನ ರಿಟೈನ್ ಮಾಡ್ಕೊಳ್ದೇನೆ, ಅವ್ರನ್ನ ಮೆಗಾ ಆಕ್ಷನ್ ಅಲ್ಲಿ ಖರೀದಿ ಮಾಡೋಕ್ಕೂ ಮನ್ಸ್ ಮಾಡ್ದೇನೆ ಕೈ ಬಿಟ್ರಲ್ಲ ಕೆ ಕೆ ಆರ್ ಮ್ಯಾನೇಜ್ಮೆಂಟ್, ಅವರಿಗೆ ಇದು ಕೊಟ್ಟಂತ ಉತ್ತರ ಅಂತ ಹೇಳಿ ಸೊ ಎಲ್ರು ಕೂಡ ಟ್ರಾಲ್ ಮಾಡ್ತಾ ಇದಾರೆ, ಮೀಮ್ಸ್ ಮಾಡ್ತಾ ಇದಾರೆ. ಇಲ್ಲಿ ಶ್ರೇಯಸ್ ಐಯ್ಯರ್ ಆ ಕೆ ಕೆ ಆರ್ ಮ್ಯಾನೇಜ್ಮೆಂಟ್ಗೆ ಉತ್ತರನ ಕೊಟ್ಟಿದ್ದಾರೆ ಅಂತ ಅದು ಹೆಚ್ಚು ವೈರಲ್ ಆಗ್ತಾ ಇರೋ ಸುದ್ದಿ. ಮತ್ತೊಂದು, ಯಾವ ಯುಜ್ವೇಂದ್ರ chahal ತುಂಬಾ ಬೇಜಾರಲ್ಲಿದ್ರು, ಅವರಿಗೆ ರೀಸೆಂಟ್ ಅವ್ರದ್ದು ಡೈವೋರ್ಸ್ ಆಗಿತ್ತು. ಸೊ ಅವರಿಗೆ ಈಗ ಏನು ಯುಜ್ವೇಂದ್ರ chahal ಕಮ್ ಬ್ಯಾಕ್ ಮಾಡಿದ್ದಾರೆ, ಸೊ ಒಂದು ಮ್ಯಾಜಿಕ್ ಮಾಡಿದ್ದಾರೆ. ಸೊ ಈ ಇತ್ತೀಚೆಗೆ ಅವರು ಹೊಸ ಏನು ಹೊಸ ಒಬ್ರು ಹುಡುಗಿಯ ಜೊತೆಗೆ ಅವ್ರದ್ದು ಗಾಸಿಪ್ ಓಡಾಡ್ತಾ ಇದೆ, ಬಹುತೇಕ ಅದು ಕನ್ಫರ್ಮ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಅವರ ಫೋಟೋನ್ ಕೂಡ ಹಾಕೊಂಡು ಆ ಅವ್ರು ಅವ್ರಿಗೂ ಕೂಡ ಖುಷಿ ಪಡ್ತಾ ಇದ್ದಾರೆ, ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದಾರೆ ಯುಜ್ವೇಂದ್ರ chahal ಅಂತೆಲ್ಲ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಜೊತೆಗೆ ಆ ಏನು ಬಾಟ್ಲೆಟ್ ಬೌಲರ್ ಏನಿದ್ದಾರೆ, ಬೌಲರ್ ಫಸ್ಟ್ ವಿಕೆಟ್ ಅಂತ ತಗೊಂಡ್ರಲ್ಲ, ಅವರು ಫೀಲ್ಡಿಂಗ್ ಅಲ್ಲಿ ಒಂದು ಬಾಲ್ ಅನ್ನ ಈಸಿಯಾಗಿ ಬೌಂಡ್ರಿ ಲೈನ್ ಅಲ್ಲಿ ಹಿಡಿದು ಎಸೆಯುವಂತ ಚೆಂಡನ್ನ ಕೈಯಿಂದಾನೇ ಹಿಂದಕ್ಕೆ ಎಸೆದು ಅದು ಫೋರ್ ಹೋಗುತ್ತೆ. ಸೊ ಈ ಒಂದು ಏನು ಆ ಫೀಲ್ಡಿಂಗ್ ಮಿಸ್ ಫೀಲ್ಡಿಂಗ್ ಅನ್ನ ಎಲ್ರು ಕೂಡ ಟ್ರಾಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಆಸ್ಟ್ರೇಲಿಯನ್ಸ್ ಈ ತರ ಫೀಲ್ಡಿಂಗ್ ಮಾಡ್ತಾರ, ಸೊ ಆ ರೀತಿಯ ಒಂದು ಟ್ರಾಲ್ ನಡೀತಾ ಇದೆ. ಇನ್ನೊಂದು ಪ್ರಮುಖವಾಗಿ ಇಲ್ಲಿ ರಹಾನೆ ಅರವತ್ತೆರಡು ರನ್ ಆಗಿದ್ದಾಗ ಏನು ಎಲ್ ಬಿ ಡಬ್ಲ್ಯೂ ಆಗ್ತಾರೆ ಯುಜ್ವೇಂದ್ರ chahal ಅವರ ಬೌಲಿಂಗ್ ಅಲ್ಲೇನೆ. ಸೊ ಅದನ್ನ ಡಿ ಆರ್ ಎಸ್ ಮಾಡ್ಬೇಕಾಗಿತ್ತು, ಅದನ್ನ ರಿವ್ಯೂ ಮಾಡಿದ್ದಿದ್ರೆ ಅಲ್ಲಿ ಉಳ್ಕೋಬೋದಾಗಿತ್ತು. ಅವರು ಡಿ ಆರ್ ಎಸ್ ಎ ಮಾಡೋಕ್ ಹೋಗ್ಲಿಲ್ಲ, ಸೀದಾ ಏನು ಪೆವಿಲಿಯನ್ ಕಡೆ ಹೊರಟ್ಬಿಟ್ರು. ಇದು ದೊಡ್ಡ ಏನು ಮುಳುವಾಯ್ತು. ರಹಾನೇನೆ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ಕೊಂಡ್ ಬಂದಿದ್ದು ಕೆ ಕೆ ಆರ್ಗೆ. ಸೊ ಅವ್ರು ಇರ್ತಾ ಇದ್ದಿದ್ರೆ ಮ್ಯಾಚ್ ಗೆಲ್ಬೋದಾಗಿತ್ತು. ಇದು ಟರ್ನಿಂಗ್ ಪಾಯಿಂಟ್. ರಹಾನೆ ಸ್ವಲ್ಪ ಯೋಚನೆ ಮಾಡಬೇಕು ಧೋನಿ ತರ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರವನ್ನು ಇಟ್ಕೊಂಡು ಸುದ್ದಿ ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಇದು ಒಟ್ಟಾರೆ ಮ್ಯಾಚ್ನ ಹೈಲೈಟ್ಸ್, ಇನ್ಸೈಟ್ಸ್ ಹಾಗೆ ಅಪ್ಡೇಟ್ಸ್. ಸೊ ಇದು ನಮ್ಗನ್ಸಿದ್ದು, ನಿಮ್ಗನ್ಸಿದ್ದು ನೀವು ಕೂಡ ಕಮೆಂಟ್ ಮಾಡಬಹುದು. ಸದಾ I P L ನ ಅಪ್ಡೇಟ್ಸ್ಗಳಿಗಾಗಿ, ಸುದ್ದಿಗಳಿಗಾಗಿ ನೋಡ್ತಾ ಇರಿ Oneindia Kannada.